ಇದೇ ತಿಂಗಳ ಹತ್ತರಂದು ನೂತನವಾಗಿ ನಿರ್ಮಾಣಗೊಂಡಿರುವ ಎಸ್.ಆರ್.ಎಸ್ ಪ್ಯಾಲೆಸ್ ಮತ್ತು ಶ್ರೀವಾರಿ ಕಲ್ಯಾಣ ಮಂಟಪ ಉದ್ಘಾಟನೆ. ಸುದ್ದಿಯ ವಿವರ. ಕೋಲಾರ ನಗರದ ಹೊರವಲಯದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಎಸ್.ಆರ್.ಎಸ್ ಪ್ಯಾಲೆಸ್ ಮತ್ತು ಶ್ರೀವಾರಿ ಕಲ್ಯಾಣ ಮಂಟಪ ಪ್ರಾರಂಭೋತ್ಸವವನ್ನು ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಲೀಕರಾದ ಶ್ರೀಮತಿ ಆರ್. ರತ್ನ ಶ್ರೀನಿವಾಸ್ ಮತ್ತು ಊರುಬಾಗಿಲು ಶ್ರೀನಿವಾಸ್ ರವರುಗಳು ತಿಳಿಸಿದರು. ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ಕಲ್ಯಾಣ ಮಂಟಪಗಳ ಉದ್ಘಾಟನೆಯನ್ನು ರಾಜ್ಯಸಭಾ ಸದಸ್ಯ ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಬಿ. ಸಿ. ಚಂದ್ರಶೇಖರ್ ನೆರವೇರಿಸಲಿದ್ದು, ನಗರಾಭಿವೃದ್ಧಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ರವರು ಮುತ್ತೈದೆಯರಿಗೆ ಬಾಗಿನ ವಿತರಣೆ ಮಾಡಲಿದ್ದಾರೆಂದರು. ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ. ಎಚ್. ಮುನಿಯಪ್ಪರವರು, ಸಂಸದ ಎಂ. ಮಲ್ಲೇಶ್ ಬಾಬು, ಮಾಜಿ ವಿಧಾನ ಸಭಾಧ್ಯಕ್ಷ ಕೆ. ಆರ್. ರಮೇಶ್ ಕುಮಾರ್, ಶಾಸಕರುಗಳಾದ Kothur Manjunath, G. K. Venkatashivareddy, S. N. Narayanaswamy, Roopakala Shashidhar, Samruddhi Manjunath, K. Y. Nanjegowda, ಎಂಎಲ್ಸಿಗಳಾದ ನಜೀರ್ ಅಹಮದ್, Inchara Govindaraju, M L. Anil Kumar, D C C ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಮಾಜಿ ಸಭಾಪತಿ we. Are. Sudarshan, ಮಾಜಿ ಸಚಿವರುಗಳಾದ ಕೆ. ಶ್ರೀನಿವಾಸಗೌಡ, ವರ್ತೂರು ಪ್ರಕಾಶ್, ಹಿರಿಯ ವಕೀಲ ಕೆ. ವಿ. ಶಂಕರಪ್ಪ, ಚಂದ್ರಾರೆಡ್ಡಿ, ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್, ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿ. ವಿ. ಗೋಪಿನಾಥ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯರುಗಳಾದ ಕೆ. ಎಸ್. ಗಣೇಶ್, ವಿ. ಮುನಿರಾಜು, ಪ್ರಧಾನ ಕಾರ್ಯದರ್ಶಿ ಎಸ್. ಕೆ. ಚಂದ್ರಶೇಖರ್, ಮಹಮ್ಮದ್ ಹನೀಫ್ ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಶುಭ ಕೋರಲಿದ್ದಾರೆ ಎಂದು ಹೇಳಿದರು.
ಆ ಜನತೆಯಲ್ಲಿ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಸುಸಜ್ಜಿತವಾದಂಥ ಆ, ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದೀವಿ. ಒಂದು ಎಸ್ ಆರ್ ಎಸ್ ಪ್ಯಾಲೇಸ್ ಅಂತ ನಮ್ಮ ಕುಟುಂಬದ ಹೆಸರಲ್ಲಿ ಮಾಡಿದ್ದೀವಿ. ಮತ್ತೊಂದು ಭಗವಂತನ ಹೆಸರಲ್ಲಿ ಶ್ರೀವಾರಿ ಕಲ್ಯಾಣ ಮಂಟಪ ಅಂತ ಒಂದು ನಿರ್ಮಾಣ ಮಾಡಿದ್ದೀವಿ. ಇದು ಎಲ್ಲ ರೀತಿಯಲ್ಲೂ ಸುಸಜ್ಜಿತವಾಗಿದೆ. ಪಾರ್ಕಿಂಗ್ ಸ್ಥಳ ಭಾಳ ಆ, ಹೆಚ್ಚಿನ ರೀತಿಯಲ್ಲಿ ವಾಹನಗಳು ನಿಲ್ತಕ್ಕಂಥ ಒಂದು ಸೌಲಭ್ಯವನ್ನು ಕೂಡ ಮಾಡಲಾಗಿದೆ. ಸುಮಾರು ಎರಡೂವರೆ ಎಕರೆ ಭೂಮಿನ ನಾನು ಪಾರ್ಕಿಂಗ್ಗೆ ನಿಗದಿಪಡಿಸಿದ್ದೇನೆ. ಆ, ಇದು ಹಿಂದೆ ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಒಂದು ದೊಡ್ಡ ಕಾರ್ಖಾನೆ ಇತ್ತು, ಉಷಾ ಟೆಲಿಯಾಕ್ಟ್ ಅಂತ. ಆ ಕಾರ್ಖಾನೆಯನ್ನು ನಾನು ಕೊಂಡ ನಂತರ ಆ ಇದ್ದಂಥ ಆ ಸ್ಥಿತಿಯನ್ನು ಮಾರ್ಪಾಟು ಮಾಡಿ ಮತ್ತು ಕಲ್ಯಾಣ ಮಂಟಪಗಳಾಗಿ ಪರಿವರ್ತನೆ ಮಾಡಿದ್ದೀವಿ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಹತ್ತನೇ ತಾರೀಕು ನಮ್ಮ ಕಲ್ಯಾಣ ಮಂಟಪಗಳ ಪ್ರಾರಂಭೋತ್ಸವವನ್ನು ಇಟ್ಕೊಂಡಿದ್ದೀವಿ. ನಮ್ಮ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರು, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು ರಾಜ್ಯಸಭಾ ಸದಸ್ಯ ಅಂತ ಚಂದ್ರಶೇಖರ್ಜಿಯವರು, ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಂಥ ಭೈರತಿ ಸುರೇಶ್ ಅವರು, ಕೋಲಾರ ಜಿಲ್ಲೆಯ ನಮ್ಮ ಲೋಕಸಭಾ ಸದಸ್ಯ ಮಲ್ಲೇಶ್ ಅವರು, ಮತ್ತು ಎಲ್ಲ ನಮ್ಮ ಮುಖಂಡರು ರಮೇಶ್ ಕುಮಾರ್ ಅವರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ಶಶಿಧರ್ ಅವರು, ಮತ್ತು ಶಶಿ ರೂ ರೂಪಾ ಶಶಿಧರ್ ಅವರು, ನಜೀರ್ ಅಹಮದ್ರವರು, ಅನಿಲ್ರವರು, ಕೊತ್ತೂರು ಮಂಜುನಾಥ್ ಅವರು, ಶ್ರೀನಿವಾಸ್ ಗೌಡರು, ನನ್ನ ಮಿತ್ರ ಲ ಲಕ್ಷ್ಮೀನಾರಾಯಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಮುಖಂಡರಾದಂಥ ಚಂದ್ರಾರೆಡ್ಡಿಯವರು, ಈ ನಗರಸಭೆ ಅಧ್ಯಕ್ಷ ಲಕ್ಷ್ಮಣ ಲಕ್ಷ್ಮೀದೇವಿಯವರು, ಕೂಡ ಅಧ್ಯಕ್ಷರಾದಂಥ ನಮ್ಮ ಹನೀಫ್ರವರು ಎಲ್ಲರೂ ಒಟ್ಟುಗೂಡಿ ಆಗಮಿಸ್ತಾ ಇದ್ದಾರೆ. ಶಾಸಕರಾದಂಥ ನಮ್ಮ ಮುಳಬಾಗಿಲಿನ ಸಮೃದ್ಧಿ ನಾರಾಯಣ ಸ್ವಾಮಿ ಅವರು, ಶ್ರೀನಿವಾಸಪುರದ ವೆಂಕಟಶಿವಾರೆಡ್ಡಿಯವರು, ಮಾಲೂರಿನ ಹಿರಿಯರಾದಂಥ ನಮ್ಮ ನಂಜೇಗೌಡರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಈ ಮನವಿಯನ್ನು ನಿಮ್ಮನ್ನು ಸ್ವಾಗತ ಎಂದು ಘೋಷಿಸಿ ಎಲ್ಲರೂ ಕೂಡ ಬಂದು ಭಗವಂತನ ಪೂಜೆಯಲ್ಲಿ ಭಾಗವಹಿಸಿ ಅವರ ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಬೇಕು, ಕೃಪೆಗೆ ಒಳಗಾಗಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಆಹ್ವಾನ ತಲುಪದೇ ಇರೋ ಇದನ್ನೇ ಆಹ್ವಾನ ಅಂತ.
ದೇಶ ಎಲ್ಲ ವರ್ಗದ ಮತ್ತು ಆರ್ಥಿಕವಾಗಿ ಎಲ್ಲರೂ ಕೂಡ ಕೈಗೆಟುಕುವ ರೀತಿಯಲ್ಲಿ ನಮ್ಮ ಕಲ್ಯಾಣ ಮಂಟಪಗಳು ಒದಗತಕ್ಕಂಥ ರೀತಿಯಲ್ಲಿ ನಾವು ಒಂದು ದರವನ್ನು ನಿಗದಿಪಡಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಇದು ಅನುಕೂಲವಾಗ್ತದೆ. ನನ್ನ ಈ ಮನವಿಯೇ ನಿಮಗೆ ಆಹ್ವಾನವೆಂದು ಪರಿಗಣಿಸಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ನನ್ನ ಅತಿ ವಿನಯ ಪ್ರಾರ್ಥನೆ.